ಚಿಕ್ಕಮಗಳೂರು ಜಿಲ್ಲೆಯಲ್ಲಿಯೇ ಪ್ರಪ್ರಥಮ ನ್ಯೂರೋ ಸರ್ಜಿಕಲ್ ಸೆಂಟರ್. ಬೆನ್ನುಮೂಳೆ ಶಸ್ತ್ರಚಿಕಿತ್ಸೆ, ನರ ಶಸ್ತ್ರಚಿಕಿತ್ಸೆಗಾಗಿ ಚಿಕ್ಕಮಗಳೂರಿನ ರೋಗಿಗಳು ಬೇರೆ ಜಿಲ್ಲೆಯನ್ನು ಅವಲಂಬಿಸಬೇಕಿದ್ದು, ಸಾರ್ವಜನಿಕರ ಅಪೇಕ್ಷೆಯ ಮೇರೆಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿಯೇ ಪ್ರಪ್ರಥಮ ಬಾರಿಗೆ ಅತ್ಯುತ್ತಮ ನರ ಶಸ್ತ್ರಚಿಕಿತ್ಸೆ, ಬೆನ್ನುಮೂಳೆಯ ಶಸ್ತ್ರಚಿಕಿತ್ಸೆಗಾಗಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ ಚಿಕ್ಕಮಗಳೂರು ನ್ಯೂರೋ ಸರ್ಜಿಕಲ್ ಸೆಂಟರ್ ಅನ್ನು ದಿನಾಂಕ 17-1-2025ರಂದು ಪ್ರಾರಂಭಿಸುತ್ತಿದ್ದೇವೆ ಎಂದು krs ಆಸ್ಪತ್ರೆಯ ಡಾಕ್ಟರ್ ಯೋಗೇಶ್ ರವರು ತಿಳಿಸಿದರು.
ಶುಭಾಶಯಗಳು. ವಿಳಂಬವಾಗಿ ಇವತ್ತಿನ ಈ ಪ್ರೆಸ್ ಮೀಟ್ನ ಉದ್ದೇಶ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇದುವರೆಗೂ ಯಾವುದೇ ತರನಾದ ನ್ಯೂರೋ ಸರ್ಜರಿ ಅಥವಾ ನ್ಯೂರಾಲಜಿ ಸೇವೆ ಲಭ್ಯವಿರುವುದಿಲ್ಲ. ಇದುವರೆಗೂ ಬೇರೆ ನಗರಗಳಿಂದ ಮಂತ್ಲಿ ಅಥವಾ ಪೀರಿಯಾಡಿಕಲಿ ಆ ಬೇಸಿಸ್ ಮೇಲೆ ವಿಸಿಟ್ ಮಾಡಿ ಹೋಗೋರು. ಅದರಿಂದ ಎಮರ್ಜೆನ್ಸಿಯಾಗಿ, ಉದಾಹರಣೆಗೆ ಸ್ಟ್ರೋಕ್ ಆದರೆ, ಬ್ಲೀಡಿಂಗ್ ಆಗಿ ಅಥವಾ ಬ್ಲಾಕ್ ಆಗಿ ಸ್ಟ್ರೋಕ್ ಆದರೆ, ಅಥವಾ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಆಗಿ ತಲೆಗೆ ಹೊಡೆತ ಬಿದ್ದು ಅಥವಾ ಸ್ಪೈನಿಗೆ ಹೊಡೆತ ಬಿದ್ದರೆ, ಅವಾಗ ನಾವು ಪಕ್ಕದ ನಗರಗಳ ಮೇಲೆ ಡಿಪೆಂಡ್ ಆಗಿದ್ವಿ. ಉದಾಹರಣೆಗೆ ಮುಂಚೆ ಎಲ್ಲ ಮಂಗಳೂರು, ಮಣಿಪಾಲ್ ಅಂತಿದ್ವಿ. ಇತ್ತೀಚೆಗೆ ಹಾಸನ, ಶಿವಮೊಗ್ಗ ಅಥವಾ ಬೆಂಗಳೂರು, ಈ ತರ ನಾವು ಅಲ್ಲಿಗೆ ಪೇಷಂಟ್ಗಳನ್ನ ರೆಫರ್ ಮಾಡೋದಾಗ್ಲಿ ಅಥವಾ ಪೇಷಂಟ್ ಸಂಬಂಧಿಕರು ಅವರನ್ನಲ್ಲಿ ಕೊಂಡೋಗೋದಾಗ್ಲಿ ಆಗ್ತಿತ್ತು. ಬಟ್ ಈ ಸಂದರ್ಭದಲ್ಲಿ ಎಷ್ಟೋ ಸಲ ಪೇಷಂಟ್ ಮಾರ್ಗ ಮಧ್ಯೆನೇ ರೋಗಿಗಳು ಮೃತಪಟ್ಟಿರೋ ಘಟನೆಗಳು ಬಹಳ ಇದಾವೆ. ಸೊ ಇದನ್ನೆಲ್ಲ ಮನಗಂಡು ನಮ್ಮ ಆಡಳಿತ ಮಂಡಳಿ ಸತತ ಪ್ರಯತ್ನದ ಫಲವಾಗಿ 1-1.5 ವರ್ಷದಿಂದ ನಾವು ನ್ಯೂರೋ ಸರ್ಜರಿ ಡಿಪಾರ್ಟ್ಮೆಂಟ್ ಸ್ಟಾರ್ಟ್ ಮಾಡಬೇಕು ಅಂತ ಹುಡುಕ್ತಿದ್ವಿ. ಅದರ ಫಲವಾಗಿ ನಮ್ಮ ಚಿಕ್ಕಮಗಳೂರಿನ ನ್ಯೂರೋ ಸರ್ಜನ್ ಆದ ಡಾಕ್ಟರ್ ಅವಿನಾಶ್ ಎಸ್ ಕೆ ಅವರು ನಮ್ಮಲ್ಲಿ ನ್ಯೂರೋ ಸರ್ಜರಿ ವಿಭಾಗ ಸ್ಟಾರ್ಟ್ ಮಾಡಲಿಕ್ಕೆ ಒಪ್ಪಿದ್ದು ಜನವರಿ 17, ಅಂದರೆ ನಾಡಿದ್ದು ಶುಕ್ರವಾರ 17ನೇ ತಾರೀಕು. ತನ್ನಿಮಿತ್ತ ಈ chikkamaglur neuro surgical centre ಅಡಿ ಅವರು ಅಪಾಯಿಂಟ್ ಆಗಿದ್ದಾರೆ. 24x7 ಸೇವೆಗೆ ಅವರು ಚಿಕ್ಕಮಗಳೂರಿನ ಜನತೆಗೆ ಲಭ್ಯರಿರುತ್ತಾರೆ. ಈ ಮಹತ್ತರವಾದ ಕಾರ್ಯಕ್ರಮವನ್ನು ಉದ್ಘಾಟಿಸಲು ಚಿಕ್ಕಮಗಳೂರು ಆದಿಯಾಗೂ ನಿಯರ್ ಬೈ 3-4 ಡಿಸ್ಟ್ರಿಕ್ಟಿಗೆ ಇದುವರೆಗೂ 30-35 ವರ್ಷದಿಂದ ನ್ಯೂರೋ ಸರ್ಜರಿ ಸೇವೆ ಒದಗಿಸಿರೋ ಹೆಸರಾಂತ ನ್ಯೂರೋ ಸರ್ಜನ್ ಶಿವಮೊಗ್ಗ ಮ್ಯಾಕ್ಸ್ ಹಾಸ್ಪಿಟ್ಲಿನ ನಾರಾಯಣ್ ಪಂಜಿಯವರು ಬರ್ತಾ ಇದ್ದಾರೆ. 10 ಗಂಟೆಗೆ ಸಭಾ ಕಾರ್ಯಕ್ರಮ ಇರುತ್ತೆ. 7:30ಗೆ ಪೂಜಾ ವಿಧಿವಿಧಾನಗಳನ್ನು ಮುಗಿಸಿ 10 ಗಂಟೆಗೆ ಸಭಾ ಕಾರ್ಯಕ್ರಮ ಇರುತ್ತೆ. ಈ ಮೂಲಕ ನಾನು ನಿಮ್ಮಲ್ಲಿ ತಿಳಿಯಪಡಿಸುವುದೇನೆಂದರೆ, ಎಲ್ಲರೂ ಬಂದು ಆ ಸಮಾರಂಭನ ಯಶಸ್ವಿಗೊಳಿಸಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಿಕ್ಕಮಗಳೂರಿನ krs ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯು ಹೈಟೆಕ್ ನ್ಯೂರೋ ಐಸಿಯು ಮತ್ತು ಸಂಪೂರ್ಣ ಸುಸಜ್ಜಿತ ಅತ್ಯಾಧುನಿಕ ಆಪರೇಟಿಂಗ್ ಥಿಯೇಟರ್ ಅನ್ನು ಒಳಗೊಂಡಿದ್ದು, ವೈದ್ಯಕೀಯ ಶ್ರೇಷ್ಠತೆ ಮತ್ತು ಸಹಾನುಭೂತಿಯ ಆರೈಕೆಯನ್ನು ನೀಡಲು ಹೆಸರುವಾಸಿಯಾಗಿದ್ದು, ನೂತನವಾಗಿ ಪ್ರಾರಂಭವಾಗುತ್ತಿರುವ ನ್ಯೂರೋಸರ್ಜಿಕಲ್ ಸೆಂಟರ್ ಬೆನ್ನು ಮೂಳೆಯ ಶಸ್ತ್ರಚಿಕಿತ್ಸೆಗಳು, ಮೆದುಳಿನ ಗೆಡ್ಡೆಯ ಶಸ್ತ್ರಚಿಕಿತ್ಸೆಗಳು ಸೇರಿದಂತೆ ಹಲವಾರು ಸೇವೆಗಳನ್ನು ಒದಗಿಸುತ್ತೇವೆ ಎಂದು ಹೇಳಿದರು.
ನಾವು ಸ್ಟಾರ್ಟ್ ಮಾಡಿ ಹಾರ್ಟು ಮತ್ತು ನರ ಅದ್ರದ್ದು ನಾವು ಕೋಲ್ಡ್ ಇಸ್ಕಿಮಿಕ್ ಪೀರಿಯಡ್ ಅಂತ ಹೇಳ್ತೀವಿ. ಡ್ಯಾಮೇಜ್ ಆದ ಈಗ ಉದಾಹರಣೆಗೆ ನೀವು ಎಷ್ಟೋ ಈಗ ಝೀರೋ ಟ್ರಾಫಿಕ್ ಮಾಡ್ತಾರೆ. ಯಾವ್ದಾದ್ರು ಒಂದು ಅಂಗ ಲಿವರ್ ಟ್ರಾನ್ಸ್ಪ್ಲಾಂಟಿಗೆ ಇಲ್ಲಿಂದ ಹಾರ್ವೆಸ್ಟ್ ಮಾಡಿ ಬೆಂಗಳೂರಿಗೆ ಶಿಫ್ಟ್ ಮಾಡಬೇಕಂದ್ರೆ ಗ್ರೀನ್ ಕಾರಿಡಾರ್ ಥರ ಅಥವಾ ಝೀರೋ ಟ್ರಾಫಿಕ್ ಮಾಡ್ತಾರೆ. ಇನ್ನು ಕೆಲವನ್ನ ಹಾರ್ಟು ಅಥವಾ ಬೇರೆದಿದ್ರೆ ಹೆಲಿಕಾಪ್ಟರ್ಗೆ ಶಿಫ್ಟ್ ಮಾಡ್ತಾರೆ. ಸೊ ಅಷ್ಟು ಟೈಮಲ್ಲಿ ಇಲ್ಲಿ ಪೇಷಂಟ್ ಓಪನ್ ಮಾಡಿದ ಮೇಲೆ, ಹಾರ್ವೆಸ್ಟ್ ಮಾಡಿದ ಮೇಲೆ ಅಷ್ಟು ಟೈಮಲ್ಲಿ ಅಲ್ಲೂ ರೀಚ್ ಆಗಬೇಕು. ಅದು ರೀಚ್ ಆಗಿ ಪೇಷಂಟ್ ಅಲ್ಲಿ ಓಪನ್ ಮಾಡಿ ರೆಡಿ ಇಟ್ಕೊಂಡಿರ್ತಾರೆ ಬರ್ತಾನೆ ಕಸಿ ಮಾಡೋಕ್ಕೆ. ಅದೇ ಥರ ನರದಲ್ಲೂ ಅಷ್ಟೇ, ನರದ್ದು ಸ್ಟ್ರೋಕ್ ಆದರೆ ಮ್ಯಾಕ್ಸ್ ಟು ಮ್ಯಾಕ್ಸಿಮಮ್ ಅಂದರೆ 3ರಿಂದ 4.5 ಗಂಟೆಯಲ್ಲಿ ನೀವು ಕರೆಕ್ಟಾಗಿ ಚಿಕಿತ್ಸೆ ಕೊಡಿಸಿದ್ರೆ ಪೂರ್ತಿ ರಿಕವರಿ ಆಗೋ ಚಾನ್ಸಸ್ ಇರುತ್ತೆ. ನೀವು 4:30 ಮೇಲೆ ಹೋದರೆ, 4.5 ಗಂಟೆ ಮೇಲೆ ಹೋದರೆ, ಇಲ್ಲ ಅಪ್ ಟು 6 ಗಂಟೆವರೆಗೂ ಇದೆ. ಅಂದರೆ ಇಲ್ಲಿ ಡೈರೆಕ್ಟ್ ಕೆರೋಟಿಡ್ ಇಂದನೇ ನಾವು ಒಂದು ಎರಡು ಪೇಷಂಟ್ ಥ್ರಂಬಲೈಸ್ ಮಾಡಿದ್ವಿ. ನಮ್ಮಲ್ಲಿ ಹಾರ್ಟ್ ಯೂನಿಟ್ ಇರೋದ್ರಿಂದ ಡೈರೆಕ್ಟ್ ಆಂಜಿಯೋ ಮಾಡಿಕೊಂಡು ಅಲ್ಲಿಂದನೇ ಇಂಜೆಕ್ಷನ್ ಡೈರೆಕ್ಟ್ ಕೊಟ್ಟಿದ್ವಿ, ಇಂಪ್ರೂವ್ ಆಗಿದ್ದಾರೆ. 5 0 ಇದ್ದಿದ್ದ ಪವರ್ 4ಕ್ಕೆ ಬಂದಿದೆ, 5 ಮ್ಯಾಕ್ಸಿಮಮ್. ಸೊ ಉದ್ದೇಶ ಇಷ್ಟೇ, ಒಂದು ಜಾಗದಲ್ಲಿ ಏನೇನು ಪರಿಕರಗಳು ಅಥವಾ ಮೀನ್ ಎಸೆನ್ಷಿಯಲ್ ಸರ್ವಿಸಸ್ ಇದೆ, ಅದ್ರ ಮೇಲೆ ನಾಗರಿಕತೆ ಅಥವಾ ಇದು ಮುಂದುವರಿದೆ ಅಂತ ನಾವು ಹೇಳೋದು. ಚಿಕ್ಕಮಂಗ್ಳೂರಲ್ಲಿ ನಾನು ನಿಜವಾಗ್ಲೂ ಹೇಳಬೇಕು ಅಂದ್ರೆ 16-17 ವರ್ಷದಿಂದ ಕೇರಳದಲ್ಲಿ ವರ್ಕ್ ಮಾಡುವಾಗ ನೀವು ನಂಬ್ತೀರೋ ಬಿಡ್ತೀರೋ, ಅದು ತಾಲೂಕ್ ಪ್ಲೇಸ್ ವಡಗರ ಅಂತ, 4 ಆಂಜಿಯೋಗ್ರಾಮ್ ಸೆಂಟರ್ ಇತ್ತು. ಪುಣ್ಯಕ್ಕೆ ಈಗ ಲಾಸ್ಟ್ 2-3 ವರ್ಷದಲ್ಲಿ ಚಿಕ್ಕಮಗಳೂರಲ್ಲಿ 2 ಆಗಿದೆ. ಅದೇ ಥರ ನ್ಯೂರೋ ಸರ್ಜರಿ ಯೂನಿಟ್ ಇರಲಿಲ್ಲ. ಈಗ ಯಾರು ಸ್ಟ್ರೋಕ್ ಆಯ್ತು ಅಂದ್ರೆ ಸಾಕು ನಾಟಿಗೆ ಹೋಗೋದು ಅಥವಾ ಬೇರೆ ಕಡೆ ಇದಕ್ಕೆ ಹೋಗೋದು ಎಲ್ಲ ಇತ್ತು. ಈಗ ಅದರಲ್ಲೇ ಟೈಮ್ ಲ್ಯಾಪ್ಸ್ ಆಗೋದು. ಎಷ್ಟೋ ಸಲ ಸ್ಟ್ರೋಕ್ ನಮ್ಮ ಗಮನಕ್ಕೆ ಬರೋದೇ ಬೆಳಗ್ಗೆ ಎದ್ದಾಗ. ರಾತ್ರಿ 10 ಗಂಟೆಗೆ ಮಲಗಿದ್ರೆ ಚೆನ್ನಾಗಿದ್ರಂತೆ, ಬೆಳಗ್ಗೆ ಎದ್ದಾಗ ಎದ್ದೇಳಲಿಲ್ಲ, ಯಾಕೋ ಎದ್ದಿಲ್ಲ ಅಂತ ಎಬ್ಬರ್ಸಕ್ಕೆ ಹೋದಾಗ ಸ್ಟ್ರೋಕ್ ನಮ್ಮ ಗಮನಕ್ಕೆ ಬರುತ್ತೆ. ಅದು ನೋಡಿದ್ರೆ ಮಧ್ಯೆ ಯಾವಾಗಲೂ ಆಗಿರುತ್ತೆ. ಅವಾಗಲೂ ನಾವು ತುಂಬ ನಿಖರವಾಗಿ ಎಷ್ಟು ಗಂಟೆಲಾಗಿದೆ ಅಂತ ಹೇಳಕ್ ಬರಲ್ಲ. ಅವಾಗಲೂ ಅವ್ರದ್ದು ಏನು ಫಂಕ್ಷನ್ ಇದೆ, CT scan ಅಥವಾ MRI ಮಾಡಿದಾಗ ಗೊತ್ತಾಗಿ ಅದನ್ನು ಟ್ರೀಟ್ ಮಾಡಬೇಕಾಗುತ್ತೆ. ಸೊ ಇದೊಂದು ಸದಾವಕಾಶ ಚಿಕ್ಕಮಗಳೂರು ಜನತೆಗೆ. ಇದಕ್ಕೆ ಮೇರು ಪ್ರಯತ್ನ ನಮ್ಮ ಚಿಕ್ಕಮಗಳೂರಿನ ಕೆಲವು ಸೀನಿಯರ್ ಡಾಕ್ಟರ್ಗಳು ಸಹಯೋಗ ಇದೆ ಇದರಲ್ಲಿ. ಅವರು ಇದನ್ನು ಮಾಡಬೇಕು ಅಂತ ಒತ್ತಾಸೆಯಿಂದ ಕೆಲ ಹಿರಿಯ ಫಿಸಿಷಿಯನ್ಸ್ಗಳು ಇದರಲ್ಲಿ ಕೈ ಜೋಡಿಸಿದ್ದಾರೆ. ಹಾಗಾಗಿ ಚಿಕ್ಕಮಗಳೂರು ನ್ಯೂರೋಸರ್ಜಿಕಲ್ ಸೆಂಟರ್ ಅಂತ ನಾಡಿದ್ದು 17ನೇ ತಾರೀಕು ಅದು ಲೋಕಾರ್ಪಣೆಗೊಳ್ಳುತ್ತಿದೆ. ನಿಮ್ಮ ಸಹಕಾರ, ಸಲಹೆ ಅಗತ್ಯವಾದದ್ದು.
ಡಾಕ್ಟರ್ ಅವಿನಾಶ್ ಎಸ್ಕೆ ಅವರು ಮಾತನಾಡಿ, ಬೆಂಗಳೂರಿನ ಚಿನ್ಮಯ ಮಿಷನ್ ಆಸ್ಪತ್ರೆಯಲ್ಲಿ ಹಲವು ವರ್ಷಗಳ ಅನುಭವವನ್ನು ಹೊಂದಿದ್ದು, ಜನರಲ್ ಸರ್ಜರಿ ಮತ್ತು ನ್ಯೂರೋ ಸರ್ಜರಿಯಲ್ಲಿ ಎಂಸಿಎಚ್ ಪೂರ್ಣಗೊಳಿಸಿದ್ದೇನೆ. ಬೆನ್ನುಮೂಳೆಯ ಶಸ್ತ್ರಚಿಕಿತ್ಸೆ ಮತ್ತು ನರ ಶಸ್ತ್ರಚಿಕಿತ್ಸೆಯಲ್ಲಿ ಪರಿಣಿತಿ ಹೊಂದಿದ್ದೇನೆ. ಚಿಕ್ಕಮಗಳೂರು ಜಿಲ್ಲೆಯ ರೋಗಿಗಳ ಸೇವೆಗಾಗಿ krs ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆಯೂ ನಾವು ಹಾಗೂ ನಮ್ಮ ಸಿಬ್ಬಂದಿ ಲಭ್ಯವಿರುತ್ತೇವೆ. ಸಾರ್ವಜನಿಕರು ಇದರ ಉಪಯೋಗ ಪಡೆದುಕೊಳ್ಳಿ ಎಂದು ಮಾತನಾಡಿದರು.
ಡಾಕ್ಟರ್ ಅವಿನಾಶ್ ಅಂತ, ನ್ಯೂರೋ ಸರ್ಜನ್, ಸ್ಪೈನ್ ಮತ್ತು ಬ್ರೈನ್ ಎರಡೂ ಆಪ್ರೇಟ್ ಇದು ಮಾಡ್ತೀವಿ. ಸೊ ನಾನು ಒಂದು MBBS ಮಾಡಿದ್ದು ಹುಬ್ಳಿಲಿ, KIMS Hubli, Karnataka medical college. ಆಮೇಲೆ MS general surgery ಮಾಡಿದ್ದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಮೀರಜ್, ಮಹಾರಾಷ್ಟ್ರ. ಆಮೇಲೆ MCH neuro surgery ಮಾಡಿದ್ದು ಒಸ್ಮಾನಿಯಾ ಮೆಡಿಕಲ್ ಕಾಲೇಜ್, ಹೈದರಾಬಾದ್. ಅದಾದಮೇಲೆ ಇಲ್ಲಿ ಬೆಂಗಳೂರಲ್ಲಿ ಚಿನ್ಮಯ ಮಿಷನ್ ಹಾಸ್ಪಿಟ್ಲ್ ಅಂತ, ಅಲ್ಲಿ 2.5 ವರ್ಷ, ಹತ್ತತ್ರ 2.5 ವರ್ಷ ಇದು ಮಾಡಿಕೊಂಡು, ಆಮೇಲೆ ಇಲ್ಲಿ ಚಿಕ್ಕಮಂಗ್ಳೂರಲ್ಲಿ ನಮ್ಮದೇ ಓನ್ ಪ್ಲೇಸ್ ಅಂತ ಇಲ್ಲಿ ಸ್ಟಾರ್ಟ್ ಮಾಡೋಣ ಅಂತ ಸರ್ ಫೋನ್ ಮಾಡಿದಾಗ ಆಯಿತು ಇಲ್ಲಿ ಮಾಡೋಣ ಅಂತೇಳಿ ಇಲ್ಲಿ ಬಂದಿದ್ದೀವಿ. ಸೊ ಸರ್ ಹೇಳ್ದಂಗೆ ಮೇಯ್ನ್ ಎಮರ್ಜೆನ್ಸಿ ಲೈಕ್ ಸ್ಟ್ರೋಕು ಅಥವಾ ಸ್ಪೈನಲ್ಲಿ ಪ್ಯಾರಾಪ್ಲೇಜಿಯಾ ಅಂತ ಕೆಲವು ಟೈಮು ಸ್ಪೈನ್ ಫ್ರ್ಯಾಕ್ಚರ್ಸ್ ಎಲ್ಲ ಆಗುತ್ತೆ, ಅಥವಾ RTA ಆಗಿ ಹೆಡ್ ಇಂಜುರಿ ಆಗಿ ಬ್ಲೀಡ್ ಆಗಿರುತ್ತೆ, ಅವರಿಗೆ ಇನ್ನೂ ಅಷ್ಟು ತಲುಪುವಷ್ಟು ಟೈಮ್ ಇರಲ್ಲ. ಲೈಕ್ ಹಾಸನ್ ಈಗ 60-70 ಕಿಲೋಮೀಟರ್ಸ್ ಅಥವಾ ಶಿವಮೊಗ್ಗ 120 ಕಿಲೋಮೀಟರ್ಸ್ ಅಂದ್ಕೊಂಡು ಅಷ್ಟು ತಲುಪುವಷ್ಟು ಟೈಮ್ ಇರಲ್ಲ, ಆನ್ the way ಏನಾದರೂ ಆಗ್ಬೋದು. ಸೊ ಆ ಥರ ಅದಕ್ಕೋಸ್ಕರ ಇಲ್ಲೇ ಓಪನ್ ಮಾಡಿದ್ದೀವಿ. ಸರ್ ಹ್ಯಾಸ್ ಗಿವನ್ ಅಂದರೆ ಸರ್ ಎಲ್ಲ ಎಕ್ವಿಪ್ಮೆಂಟ್ಸ್ ಕೊಟ್ಟಿದ್ದಾರೆ. ಸೊ ಎಲ್ಲ ಥರದ ಫೆಸಿಲಿಟಿ ಇದೆ, ಗುಡ್ ICU facility ಇದೆ. ಸೊ ನಾವಿಲ್ಲೇ ಎಲ್ಲ ನ್ಯೂರೋ ರಿಲೇಟೆಡ್ ಎಲ್ಲ ಇದನ್ನು ಇಲ್ಲೇ ಮಾಡ್ತಾ ಇದ್ದೀವಿ. 17ರಿಂದ ಶುರು ಆಗುತ್ತೆ.